ಮುಂಗಾರಿನ ಮೊದಲ ಹನಿಯಲ್ಲಿ ಭತ್ತದ ಕತೆ ಶುರುವಾಗುತ್ತೆ. ಈ ಮಳೆ ನಮ್ಮ ಹೊಲಗದ್ದೆಗಳಿಗೆ ಜೀವ ತುಂಬುತ್ತೆ, ಸುತ್ತಮುತ್ತೆಲ್ಲ ಹಸಿರು ಹಬ್ಬ ಹರಡುತ್ತೆ. ಮಳೆ ಅಂದರೆ ಕೇವಲ ನೀರಿನ ಹನಿಯಲ್ಲ, ಅದು ರೈತನ ಬದುಕಿನ ಉಸಿರು. ಮಳೆ ಬಿದ್ದ ತಕ್ಷಣ ಕೃಷಿ ಬೀಜ ಬಿತ್ತನೆಯ ತಯಾರಿ ಶುರುವಾಗುತ್ತೆ. ಬೆಳೆ ಚೆನ್ನಾಗಿರಬೇಕು ಅಂದರೆ ಒಳ್ಳೆಯ ಬೀಜ ಬೇಕು. ಹಿಂದಿನ ಕಟಾವಿನಲ್ಲಿ ಸಂಗ್ರಹಿಸಿದ ಬೀಜಗಳನ್ನೇ ರೈತರು ಇಟ್ಕೊಂಡು ಬಳಸ್ತಾರೆ. ಬೀಜಗಳನ್ನು ಒಂದು ದಿನ ನೀರಿನಲ್ಲಿ ನೆನೆಸಿಡ್ತಾರೆ. ಒಳ್ಳೆ ಬೀಜ ಕೆಳಗೆ ಮುಳುಗುತ್ತೆ, ಹಾಳಾದವು ಮೇಲಕ್ಕೆ ತೇಲಿ ಬರುತ್ತೆ. ನೆನೆಸಿದ ಬೀಜವನ್ನು ರಾಶಿ ಹಾಕಿ ಅದರ ಮೇಲೆ ಗೋಣಿಚೀಲ ಮುಚ್ತಾರೆ. ಎರಡು ದಿನಗಳಲ್ಲಿ ಮಣ್ಣಿನ ಸುವಾಸನೆಯ ನಡುವೆ ಹೊಸ ಜೀವದಂತೆ ಮೊಳಕೆ ಚಿಗುರಿ ಬರುತ್ತೆ. ಬೀಜ ಮೊಳಕೆ ಬಂದ ಮೇಲೆ ಅದಕ್ಕೆ ಸಾಯಿಲ್ ಬೆಡ್ ರೆಡಿ ಮಾಡುವ ಕೆಲಸ ಶುರುವಾಗುತ್ತೆ. ಮೊದಲು ನೆಲಕ್ಕೆ ಪ್ಲಾಸ್ಟಿಕ್ ಶೀಟ್ ಹಾಕಿ ಅದರ ಮೇಲೆ ನಯವಾದ ಮಣ್ಣನ್ನು ಸಮನಾಗಿ ಹರಡ್ತಾರೆ. ಅಲ್ಲಿಗೆ ಬೀಜ ಬಿತ್ತೋ ಸಾಯಿಲ್ ಬೆಡ್ ರೆಡಿ ಆಗುತ್ತೆ. ಮೊಳಕೆ ಬಂದ ಬೀಜಗಳನ್ನು ಸಾಯಿಲ್ ಬೆಡ್ ಮೇಲೆ ದಪ್ಪವಾಗಿ ಬಿತ್ತುತ್ತಾರೆ. ಮೇಲಕ್ಕೆ ಪೇಪರ್ ರೋಲ್ ಹಾಕಿ ಶೇಡ್ ನೆಟ್ ಮುಚ್ಚಿ ಎರಡು ದಿನ ಇಡ್ತಾರೆ. ಸಸಿಗಳು ಚಿಗುರಿದಾಗ ಮುಚ್ಚಿದ ನೆಟ್ಟನ್ನು, ಪೇಪರ್ ಶೀಟನ್ನು ತೆಗಿತಾರೆ. ಚಿಗುರಿದ ಎಲೆ ಸಸಿಗಳನ್ನು ನಾವು ಅಗೆ ಅಂತ ಕರಿತೀವಿ. ಈ ಮೊಳಕೆಗಳು ಹಚ್ಚ ಹಸಿರಿನ ಕಾರ್ಪೆಟ್ ಆಗಿದೆ. ಸಸಿಗಳು ಗಾಳಿಯಲ್ಲಿ ನಿಧಾನವಾಗಿ ಎದ್ದು ಹೊಸ ಜೀವ ತೋರಿಸುತ್ತಿವೆ. ಎಲ್ಲ ಹಸಿರು ಎಲೆಗಳು ಮುಂದಿನ ಬಂಗಾರದ ಬೆಳೆಯ ಕನಸನ್ನು ಹಿಡಿದುಕೊಂಡಿವೆ. ಸಸಿಗಳು ಹದಿನೆಂಟು ಇಪ್ಪತ್ತು ದಿನಗಳಾದ ಮೇಲೆ ಈ ಹಸಿರು ಕಾರ್ಪೆಟನ್ನು eleven by twenty four inch ಈ ಒಂದು ಸೈಜ್ಗೆ ಕಟ್ ಮಾಡ್ತಾರೆ. ಇವು ರೈಸ್ ಟ್ರಾನ್ಸ್ಪ್ಲಾಂಟರ್ ಮೆಷಿನ್ನಿಗೆ ಸರಿಹೊಂದುವಂತಹ ಒಂದು ಅಳತೆಯಾಗಿದೆ. ಹತ್ತಿರದಿಂದ ನೋಡಿದರೆ ಚಿಗುರು ಗಿಡಗಳು ಹಸಿರು ಹಾಸಿಗೆಯಂತೆ ಕಾಣ್ತವೆ. ಸಮವಾಗಿ ಬೆಳೆದ ಬೇರುಗಳ ಜೊತೆ ಗದ್ದೆಗೆ ಹೋಗಲು ರೆಡಿಯಾಗಿವೆ. ಗಿಡಗಳು ಸಿದ್ಧವಾದ ಮೇಲೆ ಕತ್ತರಿಸಿದ ಮ್ಯಾಟ್ಗಳನ್ನು ಬುಟ್ಟಿಗಳಲ್ಲಿ ಹಾಕಿಕೊಂಡು ಗದ್ದೆಗೆ ತೆಗೆದುಕೊಂಡು ಹೋಗ್ತಾರೆ.
ಮಳೆಯಿಂದ ಗದ್ದೆ ನೀರಿನಿಂದ ತುಂಬಿ ತೇವಗೊಂಡಿರುತ್ತೆ. ಅದನ್ನು ಮೊದಲು ಉಳುಮೆ ಮಾಡಿ ಸಮಗೊಳಿಸ್ತಾರೆ. ಈಗ ಟ್ರ್ಯಾಕ್ಟರ್ ಈ ಕೆಲಸ ಎಲ್ಲ ಮಾಡುತ್ತೆ. ಆದರೆ ಹಿಂದೆ ಅದಕ್ಕೆ ಅಂತ ಎತ್ತು ಮತ್ತು ಕೋಣಗಳನ್ನು ಬಳಸ್ತಾ ಇದ್ರು. ನಮ್ಮ ಹಳ್ಳಿಯಲ್ಲಿ ಮಳೆಗಾಲದ ಗದ್ದೆ ಹೊಲದ ಕೆಲಸಕ್ಕೆ ಎತ್ತು ಮತ್ತು ಕೋಣಗಳು ಒಂದು ಅವಿಭಾಜ್ಯ ಅಂಗವೇ ಆಗಿತ್ತು. ಬಿತ್ತನೆ ಮುಗಿಯುವ ವೇಳೆಗೆ ಸಾಮಾನ್ಯವಾಗಿ ಆಷಾಢಿ ತಿಂಗಳಲ್ಲಿ ಎರ್ತ ಕೊಡುವುದು ಅನ್ನೋ ಒಂದು ವಿಶೇಷ ಸಂಪ್ರದಾಯ ನಡೀತಾ ಇತ್ತು. ಆಷಾಢಿ ಹೊತ್ತಿಗೆ ಅಂದರೆ ಜುಲೈ ತಿಂಗಳಲ್ಲಿ ಹೊಲದ ಕೆಲಸ ಮುಗಿದ ಮೇಲೆ ಹೋರಿ ಎತ್ತುಗಳಿಗೆ ಸ್ನಾನ ಮಾಡಿಸಿ, ಎಣ್ಣೆ ಹಚ್ಚಿ, ಗಾಯ ಇದ್ದರೆ ಔಷಧಿ ಹಚ್ಚಿ ಆರೈಕೆ ಮಾಡ್ತಿದ್ರು. ಹೊಲದ ಕೆಲಸ ಮುಗಿಸಿ ಮನೆಗೆ ಬಂದ ಎತ್ತು ಹೋರಿಗಳಿಗೆ ಒಳ್ಳೆಯ ಹಬ್ಬದೂಟ ಸಿದ್ಧವಾಗಿರ್ತಿತ್ತು. ಬೇಯಿಸಿದ ಹುರುಳಿಕಾಳಿಗೆ ತೆಂಗಿನ ತುರಿ, ಒಣ ಹುರುಳಿ ಸೊಪ್ಪು ಸೇರಿಸಿ ಕಲಸಿ ಕುಟ್ಟಿ ಪುಡಿ ಮಾಡಿ ಹಟ್ಟಿಯಲ್ಲಿರುವ ಹೋರಿ, ಎತ್ತು, ದನ, ಕರು ಎಲ್ಲ ಜಾನುವಾರುಗಳಿಗೂ ಕೂಡ ಕೊಡ್ತಾ ಇದ್ರು. ಹೀಗೆ ಹಟ್ಟಿ ಒಳ್ಳೆ ಜಾತ್ರೆಯಂತೆ ಕಾಣ್ತಾ ಇತ್ತು. ಹುರುಳಿಯ ಹಾಲು ಬೆಚ್ಚಗೆ ಮಾಡಿ ಹೋರಿ ಎತ್ತುಗಳಿಗೆ ಕುಡಿಸ್ತಾ ಇದ್ರು. ಅದೇ ಹಾಲಿನಿಂದ ಮನೆಯವರಿಗೆ ರುಚಿಯಾದ ಹುರುಳಿ ಸಾರು ಮಾಡಿ ಅನ್ನದ ಜೊತೆಗೆ ಸೇವಿಸುತ್ತಿದ್ರು. ಹೀಗೆ ಹೋರಿ ಎತ್ತುಗಳ ಶ್ರಮಕ್ಕೂ ಮನೆಯವರ ಬದುಕಿಗೂ ಒಂದೇ ತಿನಿಸು ಹಬ್ಬದ ಸಡಗರ ತರ್ತಾ ಇತ್ತು. ಎರ್ತ ಕೊಡೋದು ಅಂದರೆ ಹೋರಿ ಎತ್ತುಗಳಿಗೆ ವಿಶ್ರಾಂತಿ ಕೊಡೋದು ಅಷ್ಟೇ ಅಲ್ಲ, ಅದು ಕೃತಜ್ಞತೆಯ ಹಬ್ಬ. ಆ ದಿನದ ತಿನಿಸು ಅಂದರೆ ಹುರುಳಿ ಹಾಲು. ಇದನ್ನು ಹತ್ತಿರದ ಮನೆ ಮಕ್ಕಳಿಗೂ ಕೂಲಿ ಕಾರ್ಮಿಕರಿಗೂ ಹಂಚಿಕೊಡುವ ಸಂಪ್ರದಾಯ ಕೂಡ ಇತ್ತು. ಹೀಗೆ ಇಡೀ ಹಳ್ಳಿಯೇ ಒಟ್ಟಾಗ್ತಾ ಇತ್ತು, ಒಂದೇ ಕುಟುಂಬ ಆಗ್ತಾ ಇತ್ತು. ಆದರೆ ಈಗ ಹೋರಿ ಎತ್ತುವ ಸಾಕು ಮನೆಗಳು ಕಡಿಮೆ ಆಗ್ತಾ ಬಂದಿರೋದ್ರಿಂದ ಈ ಸಂಪ್ರದಾಯ ಹಳೆಯ ನೆನಪಾಗಿ ಉಳಿದಿದೆ. ಈಗ ಗದ್ದೆ ರೆಡಿ ಮಾಡಲಿಕ್ಕೆ ಟ್ರ್ಯಾಕ್ಟರ್ ಬಳಸ್ತಾರೆ. ಗದ್ದೆ ಸಮಗೊಳಿಸಿ ಮಣ್ಣು ಹದ ಮಾಡಿ ಗದ್ದೆ ನೆಡುವುದಕ್ಕೆ ಸಿದ್ಧ ಮಾಡ್ತಾರೆ. ಗದ್ದೆಗೆ ತಂದಿರುವ ಅಗೆ ಮ್ಯಾಟ್ಗಳನ್ನು ಈ ರೈಸ್ ಟ್ರಾನ್ಸ್ಪ್ಲಾಂಟರ್ ಮೆಷಿನ್ನಲ್ಲಿ ಈ ರೀತಿಯಾಗಿ ಜೋಡಿಸಿ ಹಾಕ್ತಾರೆ. ಈ ಯಂತ್ರವು ಕ್ರಮಬದ್ಧವಾಗಿ ನೆಡುವುದರಿಂದ ಸಮಯ ಹಾಗೂ ಶ್ರಮ ಉಳಿಯುತ್ತೆ ಮತ್ತು ಬೆಳೆ ಸಮವಾಗಿ ಬೆಳೆಯಲು ಸಹಾಯ ಆಗುತ್ತೆ. ಇದರಿಂದ ಕೆಲಸ ಬೇಗ ಆಗುತ್ತೆ, ಜಾಸ್ತಿ ಶ್ರಮ ಬೇಡ, ನೆಡುವುದು ಕೂಡ ಸಮಾನವಾಗುತ್ತೆ.
ಪ್ರತಿ ಮಳೆಗಾಲ ಬಂದಾಗ ಯಂತ್ರಗಳು, ವಿಧಾನಗಳು ಚೇಂಜ್ ಆಗ್ತಾ ಇರುತ್ತೆ. ಆದರೆ ಬೆಳೆ ನೆಲದ ಬಾಂಧವ್ಯ, ಕೃಷಿಯ ಆತ್ಮ ಅವು ಎಂದಿಗೂ ಹಾಗೇ ಉಳಿಯುತ್ತೆ. ಇಂದು ಹೆಚ್ಚಿನ ಕಡೆ ಅಗೆ ನೆಡುವ ಕೆಲಸ ಯಂತ್ರಗಳ ಮೂಲಕ ನೆರವೇರಿದ್ರೂ ಕೂಡ ಗದ್ದೆಯ ಕೆಲವು ಕಾರ್ನರ್ಗಳು, ತುಂಬ ಕೆಸರಿರುವ ಜಾಗಗಳು, ಏರು ತಗ್ಗಿರುವ ಜಾಗಗಳಲ್ಲಿ ಇನ್ನೂ ಹಳೆಯ ಪದ್ಧತಿಯಲ್ಲೇ ನಡುವ ಸಂಪ್ರದಾಯ ಮುಂದುವರಿಯುತ್ತಿದೆ. ಹೊಸ ಯಂತ್ರಗಳು ಬಂದರೂ ಹಳೆಯ ಪದ್ಧತಿಗಳು ಕೂಡ ಹಾಗೇ ಇವೆ. ಹೀಗೆ ಸಂಪ್ರದಾಯ ಮತ್ತು ತಂತ್ರಜ್ಞಾನ ಒಟ್ಟಿಗೆ ಸಾಗುತ್ತಾ ಭತ್ತದ ಕತೆ ಹೀಗೆ ಮುಂದುವರಿಯುತ್ತೆ. ಸಸಿಗಳನ್ನು ನೆಟ್ಟ ಕೆಲವು ವಾರಗಳಲ್ಲಿ ಈ ಸಾಲುಗಳ ನಡುವೆ ವೀಡರನ್ನು ನಿಧಾನವಾಗಿ ಚಲಿಸುತ್ತಾರೆ. ಇದರಿಂದ ಕಳೆ ತೆಗೆದು ಹಾಕೋದಷ್ಟೇ ಅಲ್ಲ, ಮಣ್ಣನ್ನು ಬೇರುಗಳಿಗೆ ಒತ್ತಿ ಕೊಡೋದ್ರಿಂದ ಗಿಡಗಳು ಬಲವಾಗಿ ಬೆಳೆಯುತ್ತವೆ. ಸಸಿಗಳು ಬೇರು ಬಿಟ್ಟ ನಂತರ ಹೊಸ ಹಂತ ಆರಂಭವಾಗುತ್ತೆ. ಕೊಯ್ಲಿನವರೆಗೂ ಸಸಿಗಳನ್ನು ಸಾಕುವುದು, ಕಾಪಾಡುವುದು ಒಂದು ದೊಡ್ಡ ಸವಾಲು. ಕಣ್ಣಿಗೆ ಹಬ್ಬವಾಗಿರುವ ನವಿಲು, ಕೊಕ್ಕರೆ ರೈತನ ಮನಸ್ಸಿಗೆ ಚಿಂತೆ ತರುತ್ತವೆ. ಗದ್ದೆಗಳಲ್ಲಿ ಸಸಿ ತಿಂದು ಬೆಳೆ ಹಾನಿ ಮಾಡುತ್ತವೆ. ಕಾಡೆಮ್ಮೆಗಳ ಗುಂಪು ಗದ್ದೆಗೆ ದಾಳಿ ಇಟ್ಟು ಬೆಳೆದ ನಾಟಿಯನ್ನು ತುಳಿದು ತಮ್ಮ ಮನೆಯನ್ನಾಗೆ ಮಾಡ್ಕೊಳ್ತವೆ. ಕಾಡು ಹಂದಿಗಳು ಕೂಡ ರಾತ್ರಿ ಹೊತ್ತಲ್ಲಿ ಗದ್ದೆಗೆ ನುಗ್ಗಿ ಒಂದೇ ರಾತ್ರಿಲಿ ರೈತನ ಶ್ರಮದಿಂದ ಬೆಳೆದ ಬೆಳೆ ಹಾಳು ಮಾಡ್ತವೆ. ಬೆಳೆ ರಕ್ಷಣೆ ರೈತರಿಗೊಂದು ಸವಾಲು. ಬೆಳೆ ಕಾಪಾಡೋದಕ್ಕೆ ರೈತರು ಬೇಲಿಗಳು, ಹೊಲದಲ್ಲಿ ಕಾವಲು, ಬೆದರು ಬೊಂಬೆ ಹೀಗೆ ನಾನಾ ಉಪಾಯ ಮಾಡ್ತಾರೆ. ಇಷ್ಟೇ ಸಾಕಾಗ್ಲಿಲ್ಲ ಅಂತ ಪ್ರಕೃತಿ ಮತ್ತೊಂದು ಪರೀಕ್ಷೆ ಮುಂದಿಡುತ್ತೆ.
ಬಿರುಗಾಳಿ ಬಂದು ಹೊಡೆದಾಗ ಆ ಸಸಿಗಳ ಜೊತೆ ರೈತನ ಹೃದಯವೂ ನಡುಗುತ್ತೆ. ಬೆಳೆಯುವುದಕ್ಕಿಂತ ಬೆಳೆಯನ್ನು ಕಾಪಾಡುವುದು ರೈತನ ನಿಜವಾದ ಹೋರಾಟ. ಬೆಳೆ ಬೆಳೆಸುವ ಹೋರಾಟದ ಜೊತೆ ಮಳೆನೀರು ಸರಿಯಾಗಿ ಹರಿಯುವ ವ್ಯವಸ್ಥೆಯೂ ರೈತನಿಗೆ ಅತಿ ಮುಖ್ಯ. ಗದ್ದೆಯ ಈ ತೋಡು ರೈತನ ಜೀವನಾಡಿ. ಮಳೆಗಾಲದ ನೀರನ್ನು ಹೊತ್ತು ನದಿಗೆ ಸೇರಿಸುವ ದಾರಿ ಇದು. ಹಿಂದೆ ಊರವರೆಲ್ಲ ಸೇರಿ ಇದನ್ನು ಸ್ವಚ್ಛ ಮಾಡ್ತಿದ್ರು. ಎಷ್ಟು ಮಳೆ ಬಂದ್ರೂ ನೀರು ನದಿಗೆ ಹೋಗ್ತಿತ್ತು. ಗದ್ದೆಗಳು ಸೇಫ್ ಆಗಿದ್ವು. ಇಂದು ಜನರ ಆಸಕ್ತಿ ಕಡಿಮೆಯಾಗಿ, ಕೆಲಸದ ಕೈಗಳು ಕಾಣೆಯಾಗಿ ತೋಡು ನಿಧಾನವಾಗಿ ಮುಚ್ಚಿಕೊಳ್ತಿದೆ. ಬೆಳೆ ಹಾಳಾಗ್ತಾ ಇದೆ. ನಿಂತ ಮಳೆನೀರು ಗದ್ದೆ ಮುಳುಗಿಸುತ್ತಿದೆ. ರೈತರ ಶ್ರಮ ಕೆಲವೇ ಗಂಟೆಗಳಲ್ಲಿ ನಾಶವಾಗುತ್ತಿದೆ. ಈ ಹೋರಾಟವನ್ನು ತಿಳಿದಿರುವ ನಮ್ಮ ರಾಘು ಅವರ ಮಾತನ್ನ ಕೇಳೋಣ.
ಈ ತೋಡಲ್ಲಿ ನೀರು ಹೋಗ್ಲಿಕ್ಕೆ ಕಸ ಲಸ ಅಡ್ಡ ಆಗ್ತದೆ. ಅದು ಸೌರಿ ಕ್ಲೀನ್ ಮಾಡಿಸ್ಬೇಕು, ವೈಶಾಖದಲ್ಲೇ ಮಾಡಬೇಕು. ಅದು ವೈಶಾಖದಲ್ಲಿ ಇಲ್ಲಿ ಕೆಲಸ ಮಾಡೋರಿಲ್ಲ. ಅದ್ರ ಬಗ್ಗೆ ಮುಂಚಿನ ಕಾಲದಲ್ಲಿ ನೀರು ಈ ಮಳೆ ಒಂದು ಮಳೆಗೆ ಬಂದರೂ ನೆರೆ ಬರೋದಿಲ್ಲ, ಎಷ್ಟು ಮಳೆ ಬಂದರೂ. ಇವಾಗ ಏನಾಗ್ತದೆ ಅಂದರೆ ತುಂಬಿ ಬರೀತದೆ. ಅಲ್ಲಿ ತಿಂಗೋಡ್ಕಟ್ಟು ನೀರು ಈಚೆ ಪಾಸ್ ಆಗ್ತಿತ್ತು. ಇವಾಗ ಅಷ್ಟೆಲ್ಲ ಒತ್ತಡ ಸಿಕ್ಕುದಿಲ್ಲ. ಇವಾಗ ಮದಗದ ನೀರು ಈ ತೋಡಲ್ಲಿ ಹೋಗುದು ಸರಿಯಾಗಿ ಅದು ಹೋಗುದಿಲ್ಲ, ಗದ್ದೆಗೆ ಮರಿತದೆ. ನಮಗೆ ಸಾಗುವಳಿ ಮಾಡಲಿಕ್ಕೆ ಭಾಳ ಕಷ್ಟ ಅನಿಸುತ್ತದೆ. ಯಾಕಂದರೆ ಈ ತೋಡು ಮುಖ್ಯವಾಗಿ ಈ ತೋಡೊಂದು ಕ್ಲೀನ್ ಆಗಬೇಕು.
ಅತಿಯಾದ ಮಳೆ, ಕಾಡು ಪ್ರಾಣಿಗಳ ಹಾವಳಿ, ಕಷ್ಟದ ರಾತ್ರಿಗಳ ನಡುವೆ ಬೆಳೆದ ಸಸಿಗಳು ಬಂಗಾರದ ಧಾನ್ಯವಾಗಿ ಬೆಳೆಯುತ್ತವೆ. ಪ್ರತಿಯೊಂದು ಅಗುಳಿನ ಹಿಂದೆ ಇರುವ ರೈತನ ಶ್ರಮ, ಪ್ರೀತಿ, ತ್ಯಾಗವನ್ನು ನೆನಪಿಸಿಕೊಳ್ಳೋಣ. ಈ ಭೂಮಿಯ ಶಕ್ತಿ ಎಂದಿಗೂ ಕಡಿಮೆಯಾಗದಿರಲಿ, ರೈತರು ಸಮೃದ್ಧರಾಗಲಿ. ಬೆಳೆ ಬೆಳೆವ ಮಣ್ಣಿನ ಜೀವಶಕ್ತಿ ಸದಾ ತುಂಬಿರಲಿ. ರೈತರು ದೇಶದ ಜೀವನಾಡಿ, ಹಳ್ಳಿಗಳು ನಮ್ಮ ಕಣಜ. ನಾವು ರೈತರನ್ನು ಕಳೆದುಕೊಂಡರೆ ಬೆಳೆ ಮಾತ್ರವಲ್ಲ, ನಮ್ಮ ನೆಲೆ, ನಮ್ಮ ಸಂಸ್ಕೃತಿಯೂ ಕಳೆದು ಹೋಗುತ್ತದೆ. ಕೃಷಿ ನೆನಪಿನ ವಿಷಯವಾಗುವ ಮೊದಲು ರೈತರೊಂದಿಗೆ ನಿಂತು ಬೆಂಬಲಿಸೋಣ. ಅವರ ಹೋರಾಟ ಕೇವಲ ತಮಗಾಗಿ ಅಲ್ಲ, ಅದು ನಮ್ಮೆಲ್ಲರಿಗಾಗಿ ಕೂಡ.